ನಮ್ಮ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾಳೆ ಅಲ್ಲಿ ಊರಬ್ಬ ಇರೋದು.
ಡ್ರೆಸ್ ಮ್ಯಾಚಿಂಗ್ಗೆ ಏನು ಜುವೆಲ್ಸ್ ಬೇಕೋ ಅದನ್ನು ಸಹ ಎತ್ತಿಟ್ಕೊಂಡಿದ್ದೀನಿ. ಟ್ರಾವೆಲ್ ಮಾಡೋದಕ್ಕೆ we both are ready and this is our mirror look. ನನ್ನ ಫೇವ್ರೆಟ್ ರೊಟ್ಟಿ ಮತ್ತು ಗೊಡ್ಗಾರನ ತಿಂತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನೆಂಟರಿಗೆಲ್ಲ ಭಟ್ರು ಅಡುಗೆ ಮಾಡ್ತಾ ಇದ್ದಾರೆ. ಮನೆಯವರಿಗೆಲ್ಲ ಬ್ರೇಕ್ಫಾಸ್ಟ್ಗೆ ನಾನು ಅಡುಗೆ ಮಾಡ್ತಾ. ಮನೆ ಮುಂದೆ ನೆಂಟ್ರಿಗೆ ಊಟ ತಯಾರಿ ಇದು.
Hi all, welcome back to my channel and really sorry, ತುಂಬ ದಿನಗಳಾಯಿತು ನಿಮ್ಮನ್ನೆಲ್ಲರನ್ನು ಮೀಟ್ ಮಾಡಿ, ಜೊತೆಗೆ ನ್ಯೂ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ, and really sorry for that. ಇನ್ನು ಮುಂದೆ ಆ ಥರ ಆಗೋದಿಲ್ಲ ಅಂತ ಹೇಳ್ತಾ, ನ್ಯೂ ಕಂಟೆಂಟ್ ಜೊತೆಗೆ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತೀನಿ ರೆಗ್ಯುಲರಾಗಿ ಅಂತ ಹೇಳ್ತಾ, and again welcome back to my another new vlog for today special. ಏನಂತ ಹೇಳಿದ್ರೆ, ನಿಮ್ಮೆಲ್ಲರನ್ನು ನಾನಿವಾಗ ನಮ್ಮೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾಳೆ ಅಲ್ಲಿ ಊರಬ್ಬ ಇರೋದ್ರಿಂದ ಸೊ ಹೊರಡ್ತಾ ಇದ್ದೀವಿ. ಅದಕ್ಕೆ ಇವಾಗೆಲ್ಲ ಬ್ಯಾಗ್ ಪ್ಯಾಕಿಂಗ್ ನಡೀತಾ ಇದೆ. ಸೊ ಬನ್ನಿ, ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಡೋಣ. ಓಕೆ.
ಇಲ್ಲಿ ನಾನು ಆಲ್ರೆಡಿ 2 ಡೇಸ್ ಸ್ಟೇಯಿಂಗಿಗೆ ಏನು ಡ್ರೆಸ್ಸಸ್ ಬೇಕೋ ಅದನ್ನೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಮೇಕಪ್ ಕಿಟ್ ಹಾಗೆ ಫ್ರೆಶ್ ಅಪ್ ಕಿಟ್ನ ರೆಡಿ ಮಾಡ್ಕೊಂಡು ಎತ್ತಿಟ್ಕೋತಿದ್ದೀನಿ ವಿತ್ ಜುವೆಲ್ಸ್. ಆಲ್ಮೋಸ್ಟ್ ನಾನು ಯಾವಾಗಲೇ ಹೊರಗಡೆ ಹೋಗಬೇಕಾದ್ರೂ ನನ್ನ ಫ್ರೆಶ್ ಅಪ್ ಕಿಟ್ಟು ತುಂಬ ಮಿನಿ ಆಗಿರುತ್ತೆ. ಲೈಕ್ ಸ್ಮಾಲ್ ಬಾಟಲಲ್ಲಿ ಶ್ಯಾಂಪು ಕ್ಯಾರಿ ಮಾಡೋದು, fresh face wash, body wash ಏನೇ ಇದ್ದರೂ ಸ್ಮಾಲ್ ಸ್ಮಾಲ್ ಬಾಟಲಲ್ಲಿ ಸ್ಪೇಸ್ ಸಹ ಸೇವ್ ಆಗಬೇಕು, ಹಾಗೆ ನಮ್ಮ ಓನ್ ಕಿಟ್ಟು ಕ್ಯಾರಿ ಆಗಬೇಕು ಅನ್ನೋ ಥರ. ಹಾಗೆ ಡ್ರೆಸ್ ಮ್ಯಾಚಿಂಗಿಗೆ ಏನು ಜುವೆಲ್ಸ್ ಬೇಕೋ ಅದನ್ನು ಸಹ ಎತ್ತಿಟ್ಕೊಂಡಿದ್ದೀನಿ ಸ್ಮಾಲ್ ಬಾಕ್ಸಲ್ಲಿ. ಆಲ್ಮೋಸ್ಟ್ ನಾನು ಎಲ್ಲನೂ ಸ್ಮಾಲ್ ಬಾಕ್ಸ್ನೇ ಕ್ಯಾರಿ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಈಗಿರೋ ಸನ್ಸ್ಕ್ರೀನ್ ಖಾಲಿ ಆಗ್ತಾ ಬಂತು. ಆ್ಯಂಡ್ ಆಲ್ಮೋಸ್ಟ್ ನಾನು ಯಾವಾಗಲೇ ಸನ್ಸ್ಕ್ರೀನ್ ತರಿಸೋದಾದ್ರೂ ಬಲ್ಕಲ್ಲಿ ತರಿಸ್ತೀನಿ. ಸೇಮ್ ಅದೇ ಥರ ಈ ಸರಿನೂ ಸಹ ಬಲ್ಕಲ್ಲಿ ಸನ್ಸ್ಕ್ರೀನ್ನ ತರಿಸಿದ್ದೀನಿ, because sun cream is very important. ಯಾವುದೇ ವೆದರ್ ಇದ್ದರೂ ನಾವು ಅಪ್ಲೈ ಮಾಡಲೇಬೇಕಾಗತ್ತೆ. ನಾನು ಯೂಸ್ ಮಾಡೋ ಸನ್ಕ್ರೀಮ್ ಬಂದು ಡಾಕ್ಟರ್ ಶೇಟ್ಸ್ ಅವ್ರದ್ದು. ಇಲ್ಲಿ ನಾನು ಟೂ ವೆರೈಟೀಸ್ ಆಫ್ ಸನ್ಕ್ರೀಮ್ ತರಿಸಿದ್ದೀನಿ. ಒಂದು ಬಂದು ceramide and vitamin C sunscreen, ಹಾಗೆ ಇನ್ನೊಂದು ಕೇಸರ್ ಆ್ಯಂಡ್ ಕೋಜಿಕ್ ಆಸಿಡ್ ಸನ್ಸ್ಕ್ರೀನ್. ನಾನು ಇದನ್ನು ತುಂಬ ದಿನಗಳಿಂದನೇ ಯೂಸ್ ಮಾಡ್ತಿದ್ದೀನಿ. ಸೊ ಹಾಗಾಗಿ ಬೆಸ್ಟ್ ಇದೆ ಅಂತ ಹೇಳ್ತೀನಿ. ಇದನ್ನು ಸಹ ಕಿಟ್ಟಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಈಗ ಟೈಮ್ ಬಂದು 2:15 ಆಗಿದೆ. ಇದು ಮಾರ್ನಿಂಗ್ ಅಂತ ಹೇಳಬೇಕಾ, ಮಿಡ್ ನೈಟ್ ಅಂತ ಹೇಳಬೇಕಾ ಗೊತ್ತಿಲ್ಲ. ಬಟ್ ನಾವು ಮಾರ್ನಿಂಗ್ ಆಗಿದೆ ಅಂತ ಎದ್ದು ರೆಡಿ ಆಗ್ತಾ ಇದ್ವಿ ಹೊರಡೋದಕ್ಕೆ. ನನಗೆ ಕೂಲ್ ವೆದರಲ್ಲಿ ಟ್ರಾವೆಲ್ ಮಾಡೋಕ್ಕೆ ತುಂಬ ಕಂಫರ್ಟಬಲ್ ಇರುತ್ತೆ. ಸೊ ಹಾಗಾಗಿ ಅರ್ಲಿ ಮಾರ್ನಿಂಗ್ ಅಷ್ಟರಲ್ಲಿ ರೀಚ್ ಆಗೋಣ ಅಂತ ಎದ್ದು, ಆ್ಯಂಡ್ ಬೇಗ ಎದ್ದಿರೋದ್ರಿಂದ ನಿದ್ದೆ ಹಾಗೆ ಇರುತ್ತೆ ಅಂತ ಹೇಳಿ ನಿದ್ದೆನ ಹೋಗ್ಸೋದಕ್ಕೆ ಇಲ್ಲಿ ಕಾಫಿ ಕುಡಿತಾ ಇದ್ದೀವಿ ಇಬ್ಬರೂ. So without black coffee my day ಸ್ಟಾರ್ಟೇ ಆಗೋದಿಲ್ಲ. ಹಾಗೆ it's like my energy drink, ಎನರ್ಜಿನ ತುಂಬಾ ಬೂಸ್ಟ್ ಮಾಡುತ್ತೆ ನನಗೆ. ಸೊ ಕುಡಿದು ಇವಾಗ ಹೊರಡ್ತಾ ಇದ್ದೀವಿ. And this is our mirror look for start travelling.
ಮನೆಯಿಂದ ಹೊರಟು ಬಸ್ಸಲ್ಲಿ ಟ್ರಾವೆಲ್ ಮಾಡಿ ಊರಿಗೆ ರೀಚ್ ಆಗೋಷ್ಟರಲ್ಲಿ 5:23 ಆಗಿತ್ತು. ಇದು ನಮ್ಮೂರು. ಆಲ್ರೆಡಿ ಊರಿನ ಹೊರಗಡೆ ಬಾಗಿಲನ್ನ ರೆಡಿ ಮಾಡಿದ್ದಾರೆ ಹಬ್ಬಕ್ಕೆಲ್ಲ. ನಮ್ಮನ್ನು welcome ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ ಅನ್ನೋ ಥರ ಇತ್ತು ಬೆಳಗಿನ ಜಾವದಲ್ಲಿ ಹೊರಟಿದ್ದಕ್ಕೆ. ಅಲ್ಲಿಂದ ಬಂದು ಅಂಕಲ್ ಕರ್ಕೊಂಡು ಹೋದರು. ಇದು ನಮ್ಮ ಊರಿನ ದೇವಸ್ಥಾನನ ಆಲ್ರೆಡಿ ಲೈಟಿಂದ ಡೆಕೋರೇಟ್ ಮಾಡಿದ್ದಾರೆ. ಸೊ ನಾಳೆ ಈ ದೇವಸ್ಥಾನಗಳ ಹತ್ರನೇ ಪ್ರೋಗ್ರಾಮ್ ನಡೆಯೋದು, ಮತ್ತೊಂದು ಹಬ್ಬ ನಡೆಯೋದೆಲ್ಲ. ಇದು ನಮ್ಮೂರಿನ ದೊಡ್ಡ ಆಂಜನೇಯ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ 5:42 ಆಗಿತ್ತು. ಹೋಗಿ ಅಲ್ಲಿ ಇನ್ನೊಂದು ರೌಂಡ್ ಕಾಫಿ ಕುಡಿದ್ಬಿಟ್ಟು ಡೈರೆಕ್ಟಾಗಿ ಹೋಗಿದ್ದೆ ಮಲ್ಕೊಳ್ಳೋಕ್ಕೆ. ಅಷ್ಟು ಬೇಗ ಹೋಗಿ ಏನು ಮಾಡೋದು, ಇನ್ನೂ ಯಾರೂ ಎದ್ದಿರಲಿಲ್ಲ ಅಂತ ಹೇಳಿ. ಆ್ಯಂಡ್ ಬೆಳಕರಿದ ಮೇಲೆ ಸೊ ನಾವೆದ್ದು ಎದ್ದಾಗ ಒಂದು 7 ಓ ಕ್ಲಾಕ್ ಆಗಿತ್ತು. This is morning view. ಒಂಥರ ಕ್ಲೌಡಿ ಆಗಿತ್ತು ಬೆಳಗ್ಗೆ ಎದ್ದ ತಕ್ಷಣವೇ. ಸೊ ವೆದರ್ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದು ಮನೆ ಮುಂದೆ ಇರೋ ತೋಟದ ವ್ಯೂ ಆಗಿದೆ. ಸೊ ಬೆಂಗಳೂರಲ್ಲಂತೂ ಈ ಸೀನ್ ಸಿಗಲ್ಲ, ಇಷ್ಟು ಹಚ್ಚ ಹಸಿರಾಗಿರೋ ನೆಲಗಳು. ಅದನ್ನು ನೋಡ್ತಾ ಖುಷಿ ಪಡ್ತಾ, ಇನ್ನೂ ಮಾರ್ನಿಂಗ್ ಆಗಿರೋದ್ರಿಂದ ಸೊ ಎದ್ದು ಫ್ರೆಶ್ ಅಪ್ ಆಗಿ ಬೇಗ ಬೇಗ ರೆಡಿ ಆಗ್ತಾ ಇದ್ದೀನಿ. And which I carried sunscreen, ಅದನ್ನು ಈಗ ಅಪ್ಲೈ ಮಾಡಿಕೊಂಡು ರೆಡಿಯಾಗಿ ಊರು ಸುತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕು ಈಗ. ಇನ್ನು ಹಬ್ಬದ ಕೆಲಸ ಶುರುವಾಗೋದು ಮಧ್ಯಾಹ್ನದ ಮೇಲೆ. ಹಾಗಾಗಿ ರೆಡಿ ಆಗಿಬಿಟ್ಟು ತೋಟದ ಹತ್ರ ಹೋಗಿ ಎಳ್ನೀರು ಕುಡಿದು, ನಾನು ತೇಜು ಕಾಂಪಿಟೇಷನಲ್ಲಿ ಒಂದೆರಡು ಎಳ್ನೀರನ್ನ ಮುಗಿಸಿ, ಬೆಂಗಳೂರಲ್ಲಂತೂ ಎವ್ರಿ ಡೇ ವಿತೌಟ್ ಎಳ್ನೀರು ನಮ್ಮ ಡೇನ ಕಂಪ್ಲೀಟ್ ಆಗಲ್ಲ. ಸೊ ಹಾಗಾಗಿ ಊರಿಗೆ ಹೋದ ತಕ್ಷಣ ಒಬ್ಬೊಬ್ರು ಎರಡು ಮೂರು ಎಳ್ನೀರು ಖಾಲಿ ಮಾಡೇ ಮಾಡ್ತೀವಿ. ಹಾಗೆ ಅಲ್ಲೆಲ್ಲ ಸುತ್ತಾಡಿಕೊಂಡು ತೋಟದ ವ್ಯೂನೆಲ್ಲ ನೋಡಿಕೊಂಡು, ಹಾಗೆ ಸಪೋಟ ಹಣ್ಣು ಹಾಗೆ ಮಾವಿನಕಾಯಿ ಗಿಡ ಎಲ್ಲ ಇತ್ತು ನೋಡಿಕೊಂಡು, ಸೊ ಬರುವ ದಿವಸ ಕಿತ್ಕೊಂಡು ಬರೋಣ ಅಂತ ಹೇಳಿ ತೋಟನೆಲ್ಲ ಸುತ್ತಾಡಿಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಒಂದು 11 ಗಂಟೆ ಆಗಿತ್ತು. ಅಷ್ಟರಲ್ಲಾಗಲೇ ದೇವ್ರ ಉತ್ಸವ ಸ್ಟಾರ್ಟ್ ಆಗ್ತಾ ಇತ್ತು ದೇವಸ್ಥಾನದಿಂದ. ಇದನ್ನೆಲ್ಲ ನೋಡೋಕ್ಕೆ ಒಂಥರ ಚಂದ ಅನಿಸುತ್ತೆ. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಈ ಥರದ್ದೆಲ್ಲ ವೆದರ್ ಸಿಗೋದಿಲ್ಲ. ಉತ್ಸವ ಆಗ್ಬೋದು, ದೇವ್ರಿಗೆ ಜನ ಸೇರೋದಾಗ್ಬೋದು, ಹಚ್ಚ ಹಸಿರಾಗಿರ್ಬೋದು, ಎಲ್ಲನೂ ಹಳ್ಳಿ ಕಡೆ ಜಾಸ್ತಿನೇ ಇರುತ್ತೆ ಇದೆಲ್ಲ. ಸೊ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಇನ್ನು ದೇವಸ್ಥಾನದಿಂದ ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ದೇವ್ರು ಹೋಗುತ್ತೆ ಮೆರವಣಿಗೆ. ಸೊ ಅಲ್ಲಿ ನಡೀತಿದ್ದ ಹರಸೇವೆ ಅಂತ ಏನು ಹೇಳ್ತಾರಲ್ಲ, ಅದನ್ನು ಮಾಡ್ತಾಯಿದ್ರು ಒಬ್ಬರು ಮನೆ ಹತ್ರ. ಸೊ ಅಲ್ಲಿ ನಡೀತಿದ್ದ ದೇವ್ರ ಆಟ ಇದು. ಸೋಮ ಹಾಗೆ ದೇವ್ರ ಮಧ್ಯ ನಡೀತಿರೋ ಆಟ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಒಬ್ರೊಬ್ರನ್ನ ಆಟ ಆಡಿಸ್ತಾ ಇದ್ರು. ಅದು ನೋಡೋದಕ್ಕೆ ತುಂಬಾ ಸೊಗಸಾಗಿತ್ತು. ಅದೇ ರೀತಿಯಲ್ಲಿ ಒಂದೊಂದು ಊರಲ್ಲಿ ಒಂದೊಂದು ರೀತಿಯಾದ ಪದ್ಧತಿ ಇರುತ್ತೆ. ಇದು ನಮ್ಮೂರಿನ ಪದ್ಧತಿ ಆಗಿತ್ತು. ಸೊ ತುಂಬ ದಿನಗಳ ಮೇಲೆ ಊರಿಗೆ ಹೋಗಿರೋದ್ರಿಂದ, ಜೊತೆಗೆ ಊರಹಬ್ಬ ಇರೋದ್ರಿಂದ ಈ ಎಲ್ಲ.
ಮೂಮೆಂಟ್ನ ರಿಯಲಿ ನಾನು ತುಂಬಾ ಎಂಜಾಯ್ ಮಾಡಿದೆ. ಆ್ಯಂಡ್ ಈ ಎಲ್ಲ ರೀತಿ ಪೂಜೆ ನೋಡ್ತಿರ್ಬೇಕಾದ್ರೆ ಮೈಯೆಲ್ಲ ಒಂಥರ ರೋಮಾಂಚನ ಆಗೋ ಥರನೇ ಇತ್ತು, ಗೂಸ್ ಬಂಪ್ ಬಂದಂಗೆ ಆಗ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ನಾನು ಚಿಕ್ಕ ವಯಸ್ಸಲ್ಲಿ ಊರಲ್ಲಿದ್ದಾಗ ಇದೇ ರೀತಿಯಾದ ಹಬ್ಬಗಳು ಪೂಜೆಗಳು ನಡೀತಿರ್ಬೇಕಾದ್ರೆ ಏನು ದೇವ್ರನ್ನ ಹೊತ್ಕೊಂಡಿರ್ತಾರಲ್ಲ ಅವರೆಲ್ಲ ತುಂಬ ಫೋರ್ಸಲ್ಲಿ ಓಡೋರು, ಬೀಳೋರು, ಒಂಥರ ಕುತ್ಕೊಳ್ಳೋರು. ಎಷ್ಟು ಫೋರ್ಸ್ ಇತ್ತಿತ್ತು ಅಂದರೆ ಇವ್ರಿಗೆ ಅಷ್ಟೊಂದು ಫೋರ್ಸ್ ಇದೆಯಾ ಅನ್ನೋ ಥರ ಹೇಳ್ತಿತ್ತು. ಬಟ್ ಅದಾದಮೇಲೆ ಅವ್ರನ್ನೆಲ್ಲ ಕೇಳಿದಾಗ ಅವ್ರು ಹೇಳ್ತಿದ್ರು, ನಾವು ಓಡ್ತಿರ್ಲಿಲ್ಲ, ನಾವು ಹೊತ್ಕೊಂಡಿದ್ದ ದೇವರು ಏನು ಬೇಕೋ ಅದನ್ನು ನಮ್ಮ ಹತ್ರ ಮಾಡಿಸ್ತಾ ಇತ್ತು, ಅಷ್ಟು ಫೋರ್ಸಾಗಿ ಓಡೋ ಎನರ್ಜಿ ಆಗ್ಬೋದು, ಮತ್ತೊಂದು ಆಗ್ಬೋದು ಇರೋದು ಅಂತ. ಅದನ್ನು ನೋಡೋದಕ್ಕೆ ನಮಗೆ ಒಂದು ರೀತಿ ಭಯ ಇರ್ತಿತ್ತು, ಮತ್ತು ಅದ್ರ ಜೊತೆ ಚಂದನೂ ಸಹ ಇರ್ತಿತ್ತು. ಯಾಕಂದರೆ ಅಷ್ಟು ಫೋರ್ಸಲ್ಲಿ ರೆಗ್ಯುಲರ್ ಆಗಿದ್ದಾಗಂತೂ ಓಡೋಕ್ಕಾಗಲ್ಲ ಅಥವಾ ಇನ್ನೊಂದು ಮಾಡೋಕ್ಕಾಗಲ್ಲ. ಆ್ಯಂಡ್ ಕೆಲವೊಂದು ಟೈಮಲ್ಲಿ ದೇವ್ರನ್ನ ಹೊತ್ಕೊಂಡಿರೋರು ಆ ಜಾಗ ಬಿಟ್ಟು ಕದಲಂತಾನೇ ಇರಲಿಲ್ಲ. ಸೊ ಆ ದೇವ್ರಿಗೆ ಏನು ಪೂಜೆ ಬೇಕೋ ಮತ್ತೊಂದು ಬೇಕೋ ಅದನ್ನು ಮಾಡಾದಮೇಲೆ ಅಲ್ಲಿಂದ ಹೋಗ್ತಿದ್ದು. ಅವ್ರು ಎಷ್ಟೇ ಟ್ರೈ ಮಾಡಿದ್ರು ಅಲ್ಲಿಂದ ಮೂವ್ ಆಗೋದಕ್ಕೆ ಮೂವ್ ಆಗ್ತಿರ್ಲಿಲ್ಲ. ಸೊ ಯಾರ ಮನೆ ಬಾಗಿಲಿಗೆ ದೇವ್ರು ಹೋಗಿ ಏನು ಬೇಕು ಅಂತ ಇರುತ್ತೋ, ವೆದರ್ ಅವ್ರು ಪೂಜೆ ಕೊಡಬೇಕು ಅನ್ನೋದಿರುತ್ತೋ ಅಥವಾ ಅವ್ರ ಮನೆಯಿಂದ ಅಕ್ಕಿ ತೊಗೋಬೇಕು ಅಂತ ಇರುತ್ತೋ, ಏನು ಒಂದು ಆ ದೇವರಿಗೆ ಯಾರ ಮನೆ ಮೇಲೆ ಅಥವಾ ಯಾರ ಮೇಲೆ ಪ್ರೀತಿ ಇರುತ್ತೋ ಆ ಜಾಗದಿಂದ ಅದಕ್ಕೇನು ಬೇಕೋ ಅದನ್ನು ತೊಗೊಂಡ್ಮೇಲೆ ಆ ಜಾಗದಿಂದ ಆ ಜನ ಮೂವ್ ಆಗ್ತಾಯಿದ್ರು. ಎಷ್ಟೇ ಎಷ್ಟೇ ಫೋರ್ಸ್ ಮಾಡಿದ್ರು ಸಹ ಆ ಜನ ಅಲ್ಲಿಂದ ಮೂವ್ ಆಗ್ತಿರ್ಲಿಲ್ಲ. ಸೊ ನನಗೆ ಅವಾಗ ಅರ್ಥ ಆಗ್ತಾಯಿದ್ದದ್ದು ಈ ಪೂಜೆ ಎಲ್ಲ ನೋಡಿದಾಗ ಒಂದೇನೆ, ಎಷ್ಟು ಪವರ್ಫುಲ್ ಅಲ್ಲ ದೇವ್ರು, ಏನು ಬೇಕಾದರೂ ಮಾಡಿಸತ್ತೆ, ಹೇಗೆ ಬೇಕಾದರೂ ಅದು ಕಮ್ಯುನಿಕೇಟ್ ಮಾಡುತ್ತೆ ನಮ್ಮ ಜೊತೆ ಅನ್ನೋ ಥರ. ಎಸ್ಪೆಷಲಿ ಈ ಥರ ಉತ್ಸವದಲ್ಲಿ ದೇವರು ಯಾರ್ಯಾರ ಮನೆ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡ್ತದೆ ಅನ್ನೋದನ್ನ ನೇರವಾಗಿ ನಾವು ನೋಡ್ಬೋದಾಗಿತ್ತು. ಸೊ ಒಂದೊಂದು ಮನೆ ಬಾಗಿಲಿಗೆ ದೇವ್ರು ಹೋದರೆ ಅರ್ಧ ಗಂಟೆ ಆದರೂ ಮೂವ್ ಆಗ್ತಿರ್ಲಿಲ್ಲ. ಒಂದೊಂದು ಮನೆ ಹತ್ರ ಅವರು ಪೂಜೆ ಕೊಡಬೇಕು ಅಂತ ಕಾಯ್ಕೊಂಡು ನಿಂತಿದ್ರು ಸಹ ಅಲ್ಲಿ ಆ ಜನ ಆ ದೇವ್ರು ಪಾಸ್ ಆಗ್ತಿರ್ಲಿಲ್ಲ. ಸೊ ಈ ಥರ ನೋಡಿದಾಗ ದೇವರೇ ಏನು ಪೂಜೆನ ಯಾವ ಥರ ತೊಗೋಬೇಕು ಅಥವಾ ಜನದ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡಬೇಕು ಅನ್ನೋ ಥರ ಅಲ್ಲೇ ರಿಯಲಿ ಶೋ ಆಗ್ತಾಯಿತ್ತು. ಅದನ್ನು ಮಾತ್ರ ನಾನು ನೋಡ್ತಿರ್ಬೇಕಾದ್ರೆ ತುಂಬಾ ಮೈ ರೋಮಾಂಚನ ಆಗ್ತಾಯಿತ್ತು. ಈವನ್ ಇವತ್ತು ಸಹ ಅದೇ ರೀತಿಯಾದ ಪೂಜೆಗಳ ಆಯಿತು ಸಹ, ಇನ್ಸಿಡೆಂಟ್ಗಳು ನಡೀತು. ಕೆಲವೊಂದು ಮನೆ ಹತ್ರ ದೇವರು ಬಾಗಿಲು ಒಳಗಡೆನೇ ಮನೆ ಒಳಗಡೆನೇ ನುಗ್ಗೋ ಅಷ್ಟು ಫೋರ್ಸಲ್ಲಿ ಹೋಗುತ್ತೆ. ಅಲ್ಲಿಂದ ಏನು ಪೂಜೆ ಬೇಕೋ, ಏನು ಅಲ್ಲಿಂದ ಸಲ್ಲಬೇಕೋ ಅದನ್ನು ಸಲ್ಲಿಸ್ಕೊಂಡೇ ದೇವ್ರು ಅಲ್ಲಿಂದ ಹೊರಡ್ತಿದ್ದಿದ್ದು. ರಿಯಲಿ ತುಂಬಾ ಪವಾಡ ರೀತಿಲೇ ಇರುತ್ತೆ ಆ ಪರ್ಟಿಕ್ಯುಲರ್ ಮೂಮೆಂಟ್ಗಳು. ನಾವು ರೆಗ್ಯುಲರಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು ಅದು ಒಂದು ರೀತಿ ಆದರೆ, ಈ ಥರದ ಉತ್ಸವದಲ್ಲಿ ಪರ್ಟಿಕ್ಯುಲರ್ ಪರ್ಸನ್ಗೂ ಅಥವಾ ಪರ್ಟಿಕ್ಯುಲರ್ ಮನೆಗೂ ಏನು ದೇವ್ರ ಹತ್ರ ಕಮ್ಯುನಿಕೇಟ್ ಇದೆಯಲ್ಲ ಅದನ್ನು ನೇರ ನೇರವಾಗಿ ನಾವು ನೋಡ್ಬೋದಾಗಿತ್ತು. ಅಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇತ್ತು ದೇವ್ರು ಹೇಗೆ ಕಮ್ಯುನಿಕೇಟ್ ಮಾಡ್ತಾ ಇದೆ ಅಂತ ಹೇಳಿಬಿಟ್ಟು.
ಸೊ ಉತ್ಸವ ಮೂರ್ತಿಗಳನ್ನ ನಾವು ತೊಗೊಂಡು ಹೊರಟಾಗ ಅದ್ರ ಪವರ್ ಏನು ಅಥವಾ ಆ ಊರಿನ ಪವರ್ ಏನು, ಜೊತೆಗೆ ಯಾರ ಮನೆಗೆ ಅದು ತುಂಬಾ ಕಮ್ಯುನಿಕೇಟ್ ಆಗಿರುತ್ತೆ ಅನ್ನೋದೆಲ್ಲ ರಿಯಲಿ ಶೋ ಆಗುತ್ತೆ. This is amazing ಅಂತಲೇ ಹೇಳ್ಬೋದು. ಇನ್ನು ಮೆರವಣಿಗೆ ಹತ್ರ ಸ್ವಲ್ಪ ಸಮಯ ಕಳೆದು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎದ್ದೇಳೋಷ್ಟರಲ್ಲಿ ಸಂಜೆ ಆಗಿತ್ತು. ಸೊ ಸಂಜೆ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ತಣ್ಣ ಗಾಳಿ, ಒಂಥರ ಮಳೆ ಬರೋ ಮೋಡ. ಸೊ ಜೊತೆಗೆ ನನ್ನ ಬ್ಲ್ಯಾಕ್ ಕಾಫಿನ ಕುಡ್ಕೊಂಡು ಎಂಜಾಯ್ ಮಾಡ್ತಾ ಮನೆ ಸುತ್ತ ಇರೋ ವ್ಯೂ ಇದು. ನೇಚರ್ನ ಎಂಜಾಯ್ ಮಾಡಿಕೊಂಡು ನನ್ನ ಬ್ಲ್ಯಾಕ್ ಕಾಫಿನೂ ಸಹ ಸಿಪ್ ಬೈ ಸಿಪ್ ಎಂಜಾಯ್ ಮಾಡ್ತಾ ಕಾಲ ಕಳೀತಾ ಇದ್ದೆ. ಆ್ಯಂಡ್ ಎಗೇನ್ ಈವ್ನಿಂಗ್ ಮತ್ತೆ ಫ್ರೆಶ್ ಅಪ್ ಆಗಿ ದೇವಸ್ಥಾನ ಹತ್ರ ಮೆರವಣಿಗೆ ಮುಗಿಸ್ಕೊಂಡು ದೇವ್ರು ಬಂತು. ಅದನ್ನು ಎಗೇನ್ ಈವ್ನಿಂಗ್ ಪೂಜೆ ಸಲ್ಲಿಸೋದಕ್ಕೆ ದೇವಸ್ಥಾನ ಹತ್ರ ಹೋದೋ. ಅಲ್ಲೂ ಇನ್ನೂ ಆ ಮೆರವಣಿಗೆ ಉತ್ಸವದ ಆಟ ನಡೀತಾನೇ ಇತ್ತು. ಅದನ್ನು ಮುಗಿಸ್ಕೊಂಡು ಪೂಜೆನೂ ಸಹ ಮುಗಿಸ್ಕೊಂಡು ಮನೆ ಕಡೆ ಹೊರಟು. ಸೊ ಅಲ್ಲಿಂದನೇ ನಿಯರೆಸ್ಟ್ ಇನ್ನೊಂದು ಚಿಕ್ಕಮ್ಮ ಮನೆ ಇದೆ, ಅಲ್ಲಿಗೆ ನಾನು ಡೈರೆಕ್ಟಾಗಿ ಹೋದೆ ಪೂಜೆ ದೇವಸ್ಥಾನದಿಂದ. ಅಲ್ಲಿ ಹೋಗಿ ಅವ್ರ ಮನೇಲೂ ಸ್ವಲ್ಪ ಹೊತ್ತು ಕಾಲ ಕಳೆದು ಹರಟೆ ಹೊಡ್ಕೊಂಡು ಎಲ್ಲರೂ ಕಾಫಿ ಕುಡ್ಕೊಂಡು ಕುತ್ಕೊಂಡಿದ್ರೆ ನಾನಿಲ್ಲಿ ನನ್ನ ಫೇವ್ರೇಟ್ ರೊಟ್ಟಿ ಮತ್ತು ಗೊಡ್ಗಾರನ ತಿಂತಾ ಇದ್ದೀನಿ. ಅವ್ರು ಬೆಳಗ್ಗೆ ಟಿಫನಿಗೆ ಅಂತ ರೊಟ್ಟಿ ಮತ್ತು ಗೊಡ್ಗಾರ ಮಾಡಿದರು. ಬಟ್ ನಾನು ಊರಿಗೆ ಯಾವಾಗಲೇ ಹೋದ್ರೂ ಫಸ್ಟ್ ನಾನು ಮಾಡಿಸ್ಕೊಂಡು ತಿನ್ನೋ ತಿಂಡಿ ಅಂದ್ರೇ ಇದು ರೊಟ್ಟಿ ಮತ್ತು ಗೊಡ್ಗಾರ. ಸೊ ಅದು ಆಲ್ರೆಡಿ ಅವ್ರು ಬೆಳಗ್ಗೆ ಟಿಫನಿಗೆ ಮಾಡಿದರು. ಎಲ್ಲರೂ ಕಾಫಿ ಕುಡ್ಕೊಂಡು ಕುತ್ಕೊಂಡಿದ್ರೆ ನಾನು ಪ್ಲೇಟಿಗೆ ರೊಟ್ಟಿ ಮತ್ತು ಗುಡ್ಗಾರ ಹಾಕ್ಕೊಂಡು ತಿಂತಾಯಿದ್ದೆ. ಇನ್ನು ಅಲ್ಲಿ ಅವ್ರ ಮನೇಲಿ ಒಂದು ನಾಯಿ ಇದೆ, ಅದನ್ನು ಆಟ ಆಡಿಸ್ಕೊಂಡು ಕುತ್ಕೊಂಡಿದ್ದೆ. ನಂದು ಅರ್ಲಿಯರ್ ರೀಲ್ಸಲ್ಲಿ ಒಂದು ನಾಯಿನ ಜೊತೆ ಆಟ ಆಡ್ತಿದ್ನಲ್ಲ, ಆ ನಾಯಿ ಇಷ್ಟು ದೊಡ್ಡ ಆಗಿತ್ತು. ನಾನು ಅವತ್ತು ಹೋಗಿದ್ದಕ್ಕೆ ಊರಿಗೆ ಇವತ್ತೇ ಹೋಗಿದ್ದಿದ್ದು. ಸೊ ಅದನ್ನೇ ನೋಡ್ತಾ ಇದ್ದೆ. ಎಷ್ಟು ಚಿಕ್ಕ ಪಾಪು ಇದ್ದಾಗ ನಾನು ಬಂದು ನೋಡಿದ್ದು, ಇವಾಗ ದೊಡ್ಡದಾಗ್ಬಿಟ್ಟಿದೆ ಅಂತ ಹೇಳಿ. ಅದು ನನ್ನ ಜೊತೆ ಜಾಸ್ತಿನೇ ಆಟ ಆಡ್ತಾಯಿತ್ತು. ಅದನ್ನು ಆಟ ಆಡಿಸ್ಕೊಂಡು ಅದ್ರ ಜೊತೆ ಸ್ವಲ್ಪ ಕಾಲ ಕಳೆದು ಎಗೈನ್ ಮತ್ತೆ ವಾಪಸ್ ಇನ್ನೊಂದು ಚಿಕ್ಕಮ್ಮ ಮನೆಗೆ ಬಂದೆ. ಬೆಳಗ್ಗೆ ಬಂದಿದ್ವಲ್ಲ ಆ ಮನೆಗೆ, ಅಲ್ಲಿನೂ ಊಟ ರೆಡಿಯಾಗಿತ್ತು. ಊಟ ಮುಗಿಸಿ ನೈಟ್ ಕಾಲ ಕಳೆದು ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಹಬ್ಬದ ವಾತಾವರಣ ಆಲ್ರೆಡಿ ರೆಡಿಯಾಗಿದೆ. ಅರ್ಲಿ ಮಾರ್ನಿಂಗೇನೆ ಮನೆ ಸುತ್ತಾನೆ ಹಬ್ಬದ ಅಡುಗೆ ಮಾಡೋದಕ್ಕೆ ಈಗ ಆಲ್ರೆಡಿ ಎಲ್ಲ ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ ನಾವು ಎದ್ದೇಳೋ ಅಷ್ಟರಲ್ಲೇ. ಸೊ ಊರಲ್ಲೆಲ್ಲ ಹೀಗೇನೆ ಮನೆ ಸುತ್ತಾನೆ ಅವ್ರು ಏನೇ ಅಡುಗೆ ಮಾಡೋದಿದ್ರು ಅಲ್ಲೇ ರೆಡಿ ಮಾಡ್ತಾರೆ. ಎದುರು ಮಧ್ಯಾಹ್ನದ ಊಟಕ್ಕೆ ಅವ್ರು ಎಲ್ಲರೂ ಭಟ್ರನ್ನ ಕರೆಸಿ ಅಡುಗೆ ಮಾಡಿಸ್ತಾ ಇದ್ರೆ, ಸೊ ಇಲ್ಲಿ ಸ್ಪೆಷಲ್ ಇನ್ನೊಬ್ಬರು ಭಟ್ರು ಅಡುಗೆ ಮಾಡೋದು ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾ ಇದ್ದಾರೆ. That is me. So ಹಾಗೆ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಟಿಫನಿಗೆ ಏನು ಮಾಡೋದು ಅಂತ ಹೇಳಿ ಪ್ಲ್ಯಾನ್ ಆಗ್ತಾಯಿತ್ತು. ಬೇರೆ ಏನು ಮಾಡೋದು, ಆಲ್ರೆಡಿ ನಾನ್ ವೆಜ್ ತಂದಿರೋದ್ರಿಂದ ಅದನ್ನೇ ಯೂಸ್ ಮಾಡ್ಕೊಂಡು ತಿಂಡಿನೂ ಸಹ ಮಾಡಿಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಆಯಿತು. ಸೊ ಹಾಗಾಗಿ ಇಲ್ಲಿ ನಾನು ಮಟನ್ ಬಿರಿಯಾನಿ ಮಾಡ್ತಾ ಇದ್ದೀನಿ ಎಲ್ರಿಗೂ.
ಸೊ ಅದಕ್ಕೆ ನಾನೇ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಒಂಥರ ರಿಯಲಿ ಡಿಫ್ರೆಂಟಾಗಿ ಚೆನ್ನಾಗೇ ಇತ್ತು. ನನಗಂತೂ ಫುಲ್ ಖುಷಿ ಆಗ್ತಾಯಿತ್ತು ಅಡುಗೆ ಮಾಡೋದಕ್ಕೆ. ನೆಂಟ್ರಿಗೆ ಅಡುಗೆ ಮಾಡೋ ಭಟ್ರ ಜೊತೆಗೆ ನಾನು ಸಹ ಭಟ್ರಾಗಿ ಅಡುಗೆ ಮಾಡ್ತಾ ಇದ್ದೆ ಬ್ರೇಕ್ಫಾಸ್ಟ್ಗೆ. ಸೊ ಗ್ರೇಟ್ ಅನ್ನಿಸ್ತಾ ಇತ್ತು ನನಗೆ. ಇನ್ನು ಬ್ರೇಕ್ಫಾಸ್ಟ್ಗೆ ನಾನು ಇಲ್ಲಿ ಮಟನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಸೊ ಆ ರೆಸಿಪಿನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟು ನಾನಿಲ್ಲಿ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿ, ಹಾಗೆ ತೊಳೆದಿರೋ ಮಟನ್ನ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಗೆ ಸಾಲ್ಟ್ನ ಸೇರಿಸಿ 5 ವಿಜಿಲ್ ಕೂಗಿಸ್ಕೊಂಡೆ. ನೆಕ್ಸ್ಟು ಇನ್ನೊಂದು ಪಾತ್ರೆಗೆ ಆಯಿಲ್ ಹಾಕಿ, ಸ್ಪೈಸಸ್ ಹಾಕಿ, ಎಗೈನ್ ಗ್ರೀನ್ ಚಿಲ್ಲಿ ಹಾಗೆ ಸ್ಲೈಸ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಆ್ಯಡ್ ಮಾಡಿ ತುಂಬ ನೀಟಾಗಿ ಫ್ರೈ ಮಾಡಿಕೊಂಡೆ. ಆನಿಯನ್ ಎಲ್ಲ ಫುಲ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ, ಪುದೀನಾನ ಕಟ್ ಮಾಡ್ಕೊಂಡಿರೋದನ್ನ ಡೈರೆಕ್ಟಾಗಿ ಹಾಕಿ ಫ್ರೈ ಮಾಡಿ, ಇನ್ನು ನೆಕ್ಸ್ಟು ಟೊಮೊಟೊ ಆ್ಯಡ್ ಮಾಡಿಬಿಟ್ಟು ಟೊಮೊಟೊ ಎಲ್ಲ ತುಂಬ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ ಆಯಿಲಲ್ಲಿ. ಅದಾದಮೇಲೆ ಇದಕ್ಕೆ ನಾವು ಮುಂಚೆನೇ ಕೂಗಿಸ್ಕೊಂಡಿರೋ ಮಟನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಆ ಮಸಾಲ ಜೊತೆ ಮಿಕ್ಸ್ ಆಗೋ ಥರ ಫ್ರೈ ಮಾಡ್ಕೊಬೇಕು. ಇದನ್ನು ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೆಯೇ ಧನಿಯಾ ಪೌಡರ್, ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಅದು ದೊಡ್ಡ ಸ್ಟವ್ ಆಗಿರೋದ್ರಿಂದ ಜಾಸ್ತಿ ಉರಿ ಅದು ಎಷ್ಟೇ ಮೀಡಿಯಮ್ ಮಾಡಿದ್ರೂ ಆಗ್ದಲೇ ಇರೋ ಕಾರಣ ಫ್ರೈ ಆಗಿಬಿಡ್ತು, ತುಂಬಾ ತಳ ಹತ್ಬಿಡ್ತು. ಸೊ ಹಾಗಾಗಿ ಇಲ್ಲಿಗೇನು ಪಾತ್ರೆ ಚೇಂಜ್ ಮಾಡ್ತಾ ಇದ್ದೀವಿ. ಮತ್ತು ಅದನ್ನು ವಾಪಸ್ ಕುಕ್ಕರಿಗೆ ಹಾಕಿ ಇನ್ನು ಅಡುಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ ಆ್ಯಡ್ ಮಾಡಿಬಿಟ್ಟು ಈಗಾಗಲೇ ನೆನೆಸಿಟ್ಕೊಂಡಿರೋ ರೈಸ್ನ ಆ್ಯಡ್ ಮಾಡಿ ಮಸಾಲೆ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಮಟನ್ ಬಿರಿಯಾನಿ ಮಸಾಲ ಪೌಡರ್ ಹಾಕಿಬಿಟ್ಟು ಬಿಸಿನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಬಿರಿಯಾನಿ ಅಥವಾ ನಾವೇನೇ ಕರಿ ಮಾಡ್ತಿರ್ಬೇಕಾದ್ರೂ ಬಿಸಿನೀರನ್ನ ಆ್ಯಡ್ ಮಾಡೋದ್ರಿಂದ ಅದ್ರ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಇಲ್ಲಿ ಕುದೀತಿರ್ಬೇಕಾದ್ರೆ ಲಾಸ್ಟಲ್ಲಿ ನಾನು ನಿಂಬೆಹಣ್ಣ ಆ್ಯಡ್ ಮಾಡಿಬಿಟ್ಟು ಫೈನಲ್ ಮಿಕ್ಸಿಂಗ್ ಮಾಡ್ತಾ ಇದ್ದೀನಿ ವಿತ್ ಸ್ವಲ್ಪ ಡ್ರಾಮಾ ಆ್ಯಕ್ಟಿಂಗ್ ಜೊತೆಗೆ. ಸೊ ಅವಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಇನ್ನು ನಾನು ಇಷ್ಟೋ ತನಕ ಇದನ್ನೆಲ್ಲ ರೆಡಿ ಮಾಡಿ ಅಡುಗೆ ಮಾಡಿಟ್ರೆ ಫೈನಲ್ ಟಚ್ಗೆ ನಮ್ಮ ಬಾಸ್ ಬಂದು ನಾನೇ ಮಾಡ್ತಿರೋದು ಅನ್ನೋ ಥರ ಪೋಸ್ ಕೊಡ್ತಾ ಇದ್ದಾರೆ ಇಲ್ಲಿ. ಎಲ್ಲ ಮಿಕ್ಸ್ ಮಾಡಾದಮೇಲೆ 2 ವಿಷಿಲ್ ಕೂಗ್ಸಿದ್ರೆ ಮಟನ್ ಬಿರಿಯಾನಿ ರೆಡಿ ಆಗುತ್ತೆ. ರಿಯಲಿ ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು, ಈ ಥರ ಓಪನ್ ಕುಕ್ಕಿಂಗ್ ಮಾಡ್ತಿರೋದು ಅಥವಾ ಬಂದಿರೋ ನೆಂಟ್ರಿಗೆ ಅಡುಗೆ ಮಾಡ್ತಿರೋದಾಗಿರ್ಬೋದು. ತುಂಬಾ ಮಜವಾಗಿತ್ತು. ಬಟ್ ಫುಲ್ ಎಂಜಾಯ್ ಮಾಡ್ತಾ ಎಲ್ಲರೂ ಕಾಲೆಳ್ಕೊಂಡು ಎಲ್ಲರೂ ಸುತ್ತಮುತ್ತ ಜನಗಳಿದ್ದರು, ಅವ್ರುಗಳ ಜೊತೆ ತರಲೆ ಮಾಡಿಕೊಂಡು ಬ್ರೇಕ್ಫಾಸ್ಟ್ಗೆ ಮಟನ್ ಬಿರಿಯಾನಿ ಫೈನಲಿ ರೆಡಿ ಮಾಡಿದೆ. ಆ್ಯಂಡ್ ಮನೇಲಿ ನಾವು ಮಾಡಿದ್ದು ನಮ್ಮವರೇ ತಿಂದಾಗ ಅಫ್ಕೋರ್ಸ್ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಾನು ಮಾಡಿದ ಕುಕ್ಕಿಂಗ್ಸ್ನ ಇನ್ನು ಹೊರಗಡೆಯವರು ತಿಂದರು, ಸೊ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾ ಒಂಥರ ಪ್ರೌಡ್ ಫೀಲ್ ಅನ್ನಿಸ್ತಾ ಇತ್ತು.
ಆ್ಯಂಡ್ ಟೇಸ್ಟ್ ಸಹ ಅಷ್ಟೇ ಚೆನ್ನಾಗಿ ಬಂದಿತ್ತು. ಸೊ ರಿಯಲಿ ಹ್ಯಾಪಿ. ಒಂದು ಕಡೆ ಭಯ ಇತ್ತು, ಬೇರೆಯವ್ರಿಗೆ ಬಡಿಸೋದು ಹೇಗೆ ಮಾಡಿರ್ತೀನೋ ಅಂತ. ಬಟ್ ತಿಂದಮೇಲೆ ಅವರೆಲ್ಲ ಕಾಂಪ್ಲಿಮೆಂಟ್ ಮಾಡಿದ್ಮೇಲೆ ತುಂಬಾ ಖುಷಿ ಅನ್ನಿಸ್ತು. ಇನ್ನು ಇಲ್ಲಿ ಎಲ್ಲ ಸೇರಿಕೊಂಡು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ. ಮಟನ್ ಬೋಟಿ ಮಸಾಲ, ಮಟನ್ ಫ್ರೈ, ಚಿಕನ್ ಫ್ರೈ, ಹಾಗೆ ಮಟನ್ ಸಾಂಬಾರ್ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಇದು ಭಟ್ರು ಡಿಪಾರ್ಟ್ಮೆಂಟ್, ನನ್ನ ಡಿಪಾರ್ಟ್ಮೆಂಟ್ ಅಂತೂ ಅಲ್ಲ. ಮಧ್ಯಾಹ್ನದಷ್ಟರಲ್ಲಂತೂ ನಾನ್ ವೆಜ್ ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನು ನಾವು ಹೋಗಿ ರೆಡಿಯಾಗಿ ಬಂದು ಇಲ್ಲಿ ನಿಂತ್ಕೊಂಡಿದ್ದೀವಿ. ಸೊ ಜನ ಬರ್ತಾ ಇದ್ದಾರೆ ಊಟಕ್ಕೆಲ್ಲ. ಹಳ್ಳಿ ಕಡೆ ಫಂಕ್ಷನ್ ಅಂದ್ರೇ ಒಂಥರ ಸಂಭ್ರಮ, ಎಲ್ಲ ಸೇರ್ಕೊತಾರೆ. ಸೊ ಹಾಗೆ ಇಲ್ಲಿ ಮನೆ ತುಂಬ ಜನ. ನಾನು ತೇಜನು ಸಹ ಊಟ ಬಡಿಸೋ ಕೆಲಸನೂ ಮಾಡಿ, ಸೊ ಫೈನಲಿ ಫಂಕ್ಷನ್ನ ಮುಗಿಸ್ತು. ಇನ್ನು ಈವ್ನಿಂಗ್ ಆಗೋಷ್ಟ್ರಲ್ಲಂತೂ ಫುಲ್ಲು ಆನೆಕಲ್ಲು ಮಳೆ ಶುರುವಾಯಿತು. ಆ ಮಳೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆನೆಕಲ್ಲನ್ನೆಲ್ಲ ಕಲೆಕ್ಟ್ ಮಾಡ್ಕೊತಾ ಇದ್ದೆ. ಇನ್ನು ಒಂಥರ ಊರಲ್ಲಿ ಎಲ್ಲ ಥರದ ವೆದರ್ನು ನೋಡ್ದಂಗೆ ಆಯಿತು. ಸೊ ಫೈನಲಿ ಊರಬ್ಬನ ಎಂಜಾಯ್ ಮಾಡಿ ಫೈನಲಿ ಇಲ್ಲಿ ಮತ್ತೆ ವಾಪಸ್ ಬೆಂಗಳೂರಿಗೆ ಹೊರಡೋದಕ್ಕೆ ಪ್ಯಾಕಿಂಗ್ ರೆಡಿ ಆಗ್ತಾ ಇದೆ. ಈ ಸಮ್ಮರ್ಗೆ ಒಂದು ಒಳ್ಳೆ ಟ್ರಿಪ್ ಅಂತಲೇ ಹೇಳ್ಬೋದು. ಊರಲ್ಲಿ ಮಸ್ತಿ ಮಜಾ ಮಾಡ್ತಾ, ಎಲ್ಲ ರಿಲೇಷನ್ಸ್ ಜೊತೆ ಮಾತಾಡ್ತಾ ಕಾಲ ಕಳೆದು, ಸೊ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀನಿ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನು, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಮಾಡಿ.